ಹುಬ್ಬಳ್ಳಿಯಲ್ಲಿ ಇವತ್ತು ಕೇಂದ್ರ ಗೃಹ ಸಚಿವ Amit Shah ಮತ ಭೇಟಿಯನ್ನಾಡಲಿದ್ದಾರೆ. Pralhad Joshi ಪರವಾಗಿ ಇವತ್ತು ಶಾ ಭರ್ಜರಿಯಾಗಿ ಕ್ಯಾಂಪೇನ್ ಅನ್ನ ಮಾಡ್ತಾ ಇದ್ದಾರೆ. ಹುಬ್ಬಳ್ಳಿಯ ಬಿಜೆಪಿ ಅಭ್ಯರ್ಥಿ Pralhad Joshi ಸಂಜೆ ನೆಹರು ಮೈದಾನದಲ್ಲಿ ಬೃಹತ್ ಸಮಾವೇಶ ಇರಲಿದೆ. ನೇಹಾ ನಿವಾಸಕ್ಕೆ Amit Shah ಭೇಟಿಯನ್ನ ಕೊಡ್ತಿಲ್ಲಂತೆ. ನೇಹಾ ಪೋಷಕರು ಇಷ್ಟಪಟ್ಟಲ್ಲಿ ಶಾ ಭೇಟಿ ಮಾಡಿಸ್ತೇವೆ. ಹುಬ್ಬಳ್ಳಿಯಲ್ಲಿ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹುಬ್ಬಳ್ಳಿಯಲ್ಲಿ ಇವತ್ತು Amit Shah ಮತಭೇಟಿಯಾಡಲಿದ್ದಾರೆ. Pralhad Joshi ಪರವಾಗಿ ಇವತ್ತು Amit Shah ಕ್ಯಾಂಪೇನ್ ಅನ್ನ ಮಾಡ್ತಾರೆ. ಸಂಜೆ ನೆಹರು ಮೈದಾನದಲ್ಲಿ ಬೃಹತ್ ಸಮಾವೇಶ ಇದೆ. ಸಮಾವೇಶದಲ್ಲಿ ಹುಬ್ಬಳ್ಳಿಯ ಬಿಜೆಪಿ ಅಭ್ಯರ್ಥಿ Pralhad Joshi ಪರವಾಗಿ ಕ್ಯಾಂಪೇನ್ ಅನ್ನ ಮಾಡ್ತಾರೆ. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವರಾಮ ಸುಂಡಿ. ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ಶಿವರಾಮ ಸುಂಡಿ, ಇವತ್ತು ಹುಬ್ಬಳ್ಳಿಗೆ Amit Shah ಬರ್ತಾ ಇದ್ದಾರೆ. Pralhad Joshi ಪರ ಭರ್ಜರಿಯಾಗಿ ಕ್ಯಾಂಪೇನ್ ಅನ್ನ ಮಾಡ್ತಾ ಇದ್ದಾರೆ. ಹುಬ್ಬಳ್ಳಿ ಯಾವ ರೀತಿ ಸಜ್ಜಾಗಿ ನಿಂತಿದೆ Amit Shah ಅವರನ್ನ welcome ಮಾಡೋದಕ್ಕೆ? ಎಲ್ಲಿ ಸಮಾವೇಶ ಆಗತ್ತೆ?
ಧನುಶ್ರೀ, ಏನು Amit Shah ಅವರ ಸ್ವಾಗತಕ್ಕೆ ಹುಬ್ಬಳ್ಳಿ ಸಕಲ ರೀತಿಯ ಸಜ್ಜಾಗಿದೆ ಅಂತ ಹೇಳ್ಬೋದು. ಇಲ್ಲಿ ಏನಂದ್ರೆ ನೆಹರು ಮೈದಾನದಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಸಂಜೆ ಐದೂವರೆಗೆ ಇಲ್ಲಿ ಮೂರು ಇಪ್ಪತ್ತಕ್ಕೆ Amit Shah ಅವರು ಹುಬ್ಬಳ್ಳಿಗೆ ಬರ್ತಾರೆ ವಿಶೇಷ ವಿಮಾನದ ಮೂಲಕ. ಅಲ್ಲಿಂದ ಏನಂದ್ರೆ ರಾಣೆಬೆನ್ನೂರಿಗೆ ಅವರು ರೋಡ್ ಶೋಗಾಗಿ ಹೋಗ್ತಾರೆ. ಅಲ್ಲಿಂದ ವಾಪಸ್ ಆದ ನಂತರ, ರೋಡ್ ಶೋ ಮುಗಿದ ನಂತರ ಹುಬ್ಬಳ್ಳಿಗೆ ವಾಪಸ್ ಆದ ನಂತರ ಏನು ನೆಹರು ಮೈದಾನದಲ್ಲಿ ಬಹಿರಂಗ ಸಭೆ ಇದೆ. ಅಲ್ಲಿ ಏನು ಬಿಜೆಪಿ ಅಭ್ಯರ್ಥಿ Pralhad Joshi ಪರ ಪ್ರಚಾರ ಮಾಡೋರು ಇದ್ದಾರೆ ಬಹಿರಂಗ ಸಭೆಯಲ್ಲಿ. ಯಾಕೆ ಒಂದೂವರೆ ವರ್ಷದ ನಂತರ ಅವರು Amit Shah ಅವರು ಹುಬ್ಬಳ್ಳಿಗೆ, ವಾಣಿಜ್ಯ ನಗರ ಹುಬ್ಬಳ್ಳಿಗೆ ಭೇಟಿ ನೀಡ್ತಾ ಇದ್ದಾರೆ. ಹಾಗಾಗಿ ಬಿಜೆಪಿ ಕಾರ್ಯಕರ್ತರಲ್ಲಿ ಅತ್ಯಂತ ಹುಮ್ಮಸ್ಸು ಮೂಡಿದೆ ಅಂತ ಹೇಳ್ಬೋದು. ಮತ್ತು ಏನಂದ್ರೆ ಈಗ ಏನು ಚುನಾವಣೆ ಹತ್ರ ಬರ್ತಾ ಇರೋದ್ರಿಂದ ಹಿನ್ನೆಲೆಯಲ್ಲಿ Amit Shah ಭೇಟಿ ಅತ್ಯಂತ ಮಹತ್ವ ಪಡೆದುಕೊಂಡಿದೆ. ಮತ್ತೊಂದು ಕಡೆ ಏನಂದ್ರೆ ನೇಹಾ ನಿವಾಸಕ್ಕೆ ಭೇಟಿ ಮಾಡಿಸುವಂತ ಒಂದು ಸಿದ್ಧತೆಗಳನ್ನು ಸಹ ಮಾಡಿಕೊಳ್ಳಲಾಗಿತ್ತು. ಆದ್ರೆ ಭದ್ರತೆ ಇತ್ಯಾದಿಗಳ ಕಾರಣಕ್ಕಾಗಿ Amit Shah ಅವರ ಭೇಟಿ, ನೇಹಾ ನಿವಾಸದ ಭೇಟಿ ಕೊನೆ ಕ್ಷಣದಲ್ಲಿ ರದ್ದಾಗಿದೆ. ಅವರು ಒಂದ್ ವೇಳೆ ಪೋಷಕರು ಇಚ್ಛಿಸಿದಲ್ಲಿ ಅವರನ್ನೇ Amit Shah ಅವರ ಬಳಿ ಕರೆದುಕೊಂಡು ಹೋಗಿ ಭೇಟಿ ಮಾಡಿಸ್ತಾರೆ ಅನ್ನೋ ಮಾತನ್ನ ಜೋಶಿ ಅವರು ಹೇಳಿದ್ದಾರೆ. ಒಟ್ಟಾರೆ ಇವತ್ತೇನು Amit Shah ಭೇಟಿ ಅತ್ಯಂತ ಮಹತ್ವ ಪಡೆದುಕೊಂಡಿದೆ ಅಂತ ಹೇಳ್ಬೋದು ಧನುಶ್ರೀ.
ಹಾವೇರಿಯಲ್ಲಿ Amit Shah ಪ್ರವಾಸದ ವೇಳೆಗೆ ಬಿಜೆಪಿಗೆ ಬಿಗ್ ಶಾಕಿಂಗ್ ನ್ಯೂಸ್ ಒಂದು ಸಿಕ್ಕಿದೆ. ಬಿಜೆಪಿ ಬಿಟ್ಟು ಕಾಂಗ್ರೆಸ್ ಸೇರಲು ಮುಂದಾಗಿದ್ದಾರೆ ಓಲೇಕಾರ್. ನೆಹರು ಓಲೇಕಾರ್ ಜೊತೆ ಸಿಎಂ ಹಾಗೂ ಡಿಸಿಎಂ ಮಾತುಕತೆಯನ್ನ ನಡೆಸಿದ್ದಾರೆ. ಲೋಕಸಭೆ ಚುನಾವಣೆ ವೇಳೆಯೇ ಬಿಜೆಪಿಗೆ ಬಿಗ್ ಶಾಕ್ ಎದುರಾಗಿದೆ. ಬಿಜೆಪಿ ಬಿಟ್ಟು ಕಾಂಗ್ರೆಸ್ ಸೇರಲು ಓಲೇಕಾರ್ ಇದೀಗ ಮುಂದಾಗಿದ್ದಾರೆ. ಸಿಎಂ ಡಿಸಿಎಂ ಅವ್ರ ಜೊತೆ ಒಂದು ಸುತ್ತಿನ ಮಾತುಕತೆ ನಡೆದಿದೆ. ಹೊಸಪೇಟೆಯಲ್ಲಿ ಸಿಎಂ ಹಾಗೂ ಡಿಸಿಎಂ ಜೊತೆಗೆ ಫೈನಲ್ ಮಾತುಕತೆ ನಡೆದಿದೆ. ಮೇ ಮೂರರಂದು ಅಧಿಕೃತವಾಗಿ ನೆಹರು ಓಲೇಕಾರ್ ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾರೆ. ಹಾವೇರಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲಿಸಲು ಸಿಎಂ ಹಾಗೇನೆ ಡಿಸಿಎಂ ರಣತಂತ್ರವನ್ನ ರೂಪಿಸಿದ್ದಾರೆ. ಶಾಸಕ ಬಸವರಾಜ್ ಶಿವಣ್ಣನವರ, ಜಿಲ್ಲಾಧ್ಯಕ್ಷ ಸಂಜೀವ್ ನೀಲಗಿರಿ ನೇತೃತ್ವದಲ್ಲಿ ಈ ಒಂದು ಸಂಧಾನ ಯಶಸ್ವಿಯಾಗಿದೆ. ಮೇ ಮೂರರಂದು ಹಾವೇರಿ ಜಿಲ್ಲೆಯಲ್ಲಿ ನಡೆಯುವಂತಹ ಕಾರ್ಯಕ್ರಮದಲ್ಲಿ ನೆಹರು ಓಲೇಕಾರ್ ಕಾಂಗ್ರೆಸ್ಗೆ ಸೇರ್ಪಡೆ ಆಗೋದು ಬಹುತೇಕ ಫಿಕ್ಸ್ ಆಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.